ಲಾಯಕ್ ನನ್ನ ಮಗ ನೀನು, ನಿನ್ ಲಾಯಕ್ಕೆ ಇಲ್ಲ ನೀನು, ಅರ್ಥ ಆಯ್ತಾ? ಎಷ್ಟೋ ಮಾತಾಡ್ತೀಯ ಬಿಗ್ ಬಾಸ್ ಅಲ್ಲಿ, ನಿನ್ನ ಚಪ್ಪಿ ಕಿತ್ತಂಗ್ ಹೊಡೆದು ಈಚೆಗೆ ಹಾಕಿದ್ರಲ್ಲೋ ನಿನ್ನ ಯೋಗ್ಯತೆ. ನಿನ್ನ ಬಿಗ್ ಬಾಸ್ ಅಲ್ಲಿ ನೋಡಿದ್ರೆ ಅಷ್ಟು ಹೆಣ್ಮಕ್ಳ ಬಗ್ಗೆ ಕೈ ಮಾಡಕ್ ಹೋಗ್ತೀಯ. ಆ ಏನ್ ನಿನ್ಗೊಬ್ನೇ ಇರೋದು, ನಿನ್ ತಾಕತ್ತಿದ್ರೆ ಬಾರೋ, ನಿಂತ್ಕೋ, ಸೆಂಟರ್ ಬಂದ್ ನಿಂತ್ಕೋ, ನಮ್ಮಂತ ಮಹಿಳೆ ಬಗ್ಗೆ ಮಾತಾಡ್ ಬಂದ್ ನಿಂತ್ಕೊಂಡು ನಮ್ಮ ಮುಂದೆ ಬಂದ್ ಮಾತಾಡ್ ನೀನು ತಾಕತ್ತಿದ್ರೆ ನಿನ್ಗೆ, ಅರ್ಥ ಆಯ್ತಾ? ಯಾಕ ಮಾತಾಡ್ತೀಯ? ಮತ್ತೆ ನಾಗಲಕ್ಷ್ಮಿ ಅಕ್ಕ ಅವ್ರು ಮಾಡಿರೋದ್ರಲ್ಲಿ ಒಂದು ಕೂದಲು ಸಮ ನೀನಿಲ್ಲ, ಅವ್ರು ಶಾರ್ಟ್ ಸಮ ನೀನಿಲ್ಲ, ಅರ್ಥ ಆಯ್ತಾ? ಏನು ನಿಂಗೆ ಅಧಿಕಾರ ಐತೆ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡ್ತೀಯ ನೀನು? ಅವ್ರು ಮಾಡ್ತಿರೋ ಒಳ್ಳೆ ಕಾರ್ಯ ಬಗ್ಗೆ ಮತ್ತೆ ಸಿ ಎಂ ಬಗ್ಗೆ ಮಾತಾಡ್ತೀಯ? ಆ ಏಯ್ ಥು, ನಿನ್ ಯೋಗ್ಯತೆ ಚಪ್ಪಲಿ ಸಿಗಾಕ. ಏ ಲೋಪರ್ ನನ್ ಮಗನೇ, ಏನೋ ಕಿದ್ದಬ್ಬಾಕಿದ್ಯಾ ನೀನು? ಒಂದೇ ಒಂದ್ ಕೊಡ ತೋರ್ಸೋ ನೀನು ಸಮಾಜಕ್ಕಾಗಿ ನೀನ್ ಏನ್ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ನಿನ್ ತಾಕತ್ತಿದ್ರೆ, ನಿನ್ ಗಂಡ್ಸೆ ಆಗಿದ್ರೆ ಬಂದ್ ತೋರ್ಸೋ, ಇಂಥದ್ ಮಾಡಿದೀನಿ, ಇಂಥ ನ್ಯಾಯ ಮಾಡಿದೀನಿ ತೋರ್ಸು ನೀನು. ನಿನ್ ತಾಕತ್ ಐತಾ ಬಂದ್ ನಿಂತ್ಕೊಂಡ್ ತೋರ್ಸು. ಅದ್ ಬಿಟ್ಬಿಟ್ಟು ನಾ ಗೋಡೆ ಮಧ್ಯೆ ಕೂತ್ಕೊಂಡು ಗಾರ್ಡನ್ ಮಗನ್ ತರ ವಿಡಿಯೋಗಳು ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀಯಲ್ಲೋ, ದರ್ಶನ್ ಬಗ್ಗೆ ಕಿತ್ತಾಡ್ದೆ ಕಿತ್ತ, ನಿನ್ ಕೈಲಿ ಸಾಧ್ಯವಾದ್ರೆ ನ್ಯಾಯ ಕೊಡ್ಸು, ಇಲ್ವಾ ನಮ್ಮನ್ ಮುಚ್ಕೊಂಡು ತೆಪ್ಪಗ್ ನಾ ಗೋಡೆ ಮಧ್ಯೆ ಬಿದ್ದಿರು, ಅರ್ಥ ಆಯ್ತಾ? ನೋಡಿ ಜನಗಳೇ, ಇವನು ಇವಾಗ ಆಲ್ರೆಡಿ ಮನೆಗೆ ಗೊತ್ತಾಗೈತೆ ಇವನೆಂತ ಗಾಂಡು ನನ್ ಮಗ ಅಂತ. ದಯವಿಟ್ಟು ಇವನು ಸಿಕ್ ಸಿಕ್ಕೋರ್ ಬಗ್ಗೆ ಎಲ್ಲ ಈ ತರ ಎಲ್ಲಾನು ಯಾರು ಕಾರ್ಯವಹಿಸ್ತಾರೆ ನಮ್ಮ ಸಮಾಜದಲ್ಲಿ ಅಂಥವ್ರ ಬಗ್ಗೆ ಕೆಟ್ಟ ಕೆಟ್ಟ ರೀತಿಲಿ ಈ ತರ ಅಪ್ಲೋಡ್ ಮಾಡ್ತಾನೆ ಇದ್ದಾನೆ. ಇವನಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಇವಾಗ ಆಗ್ಲೇನೆ ಅವನ ಮೇಲೆ ಕ್ರಮ ಕೈಗೊಂಡವ್ರೆ, ಇನ್ನ ತಗೋಬೇಕು, ಅವನ್ಗೆ ವಾರ್ನಿಂಗ್ ಮಾಡಿ ಅವನ ಮೇಲೆ ಕ್ರಮ ಕೈಗೊಳ್ಳೇಬೇಕು, ಅರ್ಥ ಆಯ್ತಾ? ಇವನ್ ಯಾವ ಅಧಿಕಾರನೂ ಇಲ್ಲ ಯಾರ ಬಗ್ಗೆ ಮಾತಾಡೋಕೆ. ಇವನ್ ಯಾರು ಫಸ್ಟ್ ಆಫ್ ಆಲ್, ಇವನ್ ಯಾವ ಸಮಾಜ ಸೇವಕ, ಇವನ್ ಯಾವ ಸಮಾಜ ಸೇವೆ ಮಾಡಿದಾನೆ ಫಸ್ಟ್ ಆಫ್ ಆಲ್. ಇವನು ಇವನ ಕರ್ಸಿ ಎಲ್ಲ ಕರ್ಸಿ ಮಾತಾಡ್ಬೇಕು ಇವನ. ಇವನ್ ಯಾವ ಅಧಿಕಾರನೂ ಇಲ್ಲ ಯಾರ ಬಗ್ಗೆನೂ ಮಾತಾಡೋಕೆ, ಅರ್ಥ.
ಗ್ರಾಮ ಪಂಚಾಯತಿ ನಿಂತ್ಕೊಂಡು ಗೆಲ್ಲಪ್ಪ, ನಿಂಗೆ ತಾಕತ್ತು ದಮ್ಮಿದ್ರೆ. ಮೊನ್ನೆ ಹೋರಾಟಗಳನ್ನ ಇದರಲ್ಲಿ ಬಿಡ್ಲಿನಲ್ಲಿ ಒಂದು ಮಗುಗೆ ಅತ್ಯಾಚಾರ ಆಗಿ ರೈಲ್ವೆ ಕಂಬಿ ಮೇಲೆ ಎಸ್ತಿದ್ರು. ಅದು ನಮ್ಮ ಹೋರಾಟಗಾರರೆಲ್ಲ ಹೋಗಿ ಈ ಹೋರಾಟ ಮಾಡಿ ಅದಕ್ಕೆಲ್ಲ ನ್ಯಾಯ ಕೊಡಿಸ್ಬೇಕು ಅಂತ ಹೋಗಿದ್ರು. ಅಲ್ಲೇನೋ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು ಈ ಮಹಿಳೆಯರ ಮೇಲೇನೆ ಧಮಕಿ ಹಾಕ್ತಾವ್ ಅವನು. ಅಂಥವ್ರ ಮೇಲೆ ನೀವು ಬಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅಂಥವ್ರ ಮೇಲೆ ಅರೆಸ್ಟ್ ಮಾಡಿಸಿ ಅಂತ ನೀವು ಕೂತ್ಕೋಬೇಕು. ನೀವು ಬರ್ಬೇಕಾಯ್ತು, ಯಾತಕ್ಕೆ ಬರ್ತಾ ಇಲ್ಲ? ಏನ್ ಮಾಡಿದ್ದಾರೆ ಅಂತ ನೀವು ಈ ತರ ಸುಮ್ ಸುಮ್ನೆ ಇಲ್ಲದಲ್ಲ ಏಕೆ ಹೆಸರು ಮಾಡ್ತಾವ್ರೆ ಅಂತನಾ? ನಿಮ್ಗೆ ಯೋಗ್ಯತೆ ಅಲ್ದಿರ್ ಬಿಡಿ, ಸುಮ್ನೆ ಮಾತಾಡ್ಬೇಡಿ ಬಾಯಿಗೆ ಬಂದಂಗೆ. ಯಾಕೆ ಮಾತಾಡ್ತಾ ಇದ್ದೀರಾ? ಫಸ್ಟು ಮಾತು ಯಾವ ರೀತಿ ಮಾತಾಡ್ಬೇಕು ಅಂತ ತಿಳ್ಕೊಂಡು ಮಾತಾಡಿ. ಯಾಕೆಂದ್ರೆ ಒಂದು ಮಹಿಳಾ ಆಯೋಗದ ಹೆಸರೇ ಇರ್ಲಿಲ್ಲ ಇದುವರೆಗೂ, ಆದ್ರೂ ಇವ್ರ ಹೆಸರು ಮಾಡಿದ್ದಾರೆ. ಯಾಕೆಂತಂದ್ರೆ ಜೀವನದಲ್ಲಿ ಇಂಥ ಹೆಸರು ನಾನು ನಾನು ಇದುವರೆಗೂ ನೋಡಿ, ನನಗೂ ಅರವತ್ತು ವರ್ಷ ಹತ್ತತ್ರ ಆಗ್ತಾ ಇದೆ. ನಾನು ಎಲ್ಲಾ ಕಡೆನೂ ತಿರುಗ್ತೀನಿ, ಎಲ್ಲಾ ಕಡೆನೂ ಯಾವ ತರ ಮಹಿಳಾ ಆಯೋಗ ಒಂದ್ ಎರಡು ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಯಾರೂ ಕಂಪ್ಲೇಂಟ್ ಎತ್ಕೊಂಡಿರ್ಲಿಲ್ಲ. ಅದೇ ನಾಗಲಕ್ಷ್ಮಿ ಹತ್ರ ಹೋಗಿದ ತಕ್ಷಣ ಕಂಪ್ಲೇಂಟ್ ಎತ್ಕೊಂಡು ನಮ್ಗೆ ಅದನ್ನ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಒಬ್ರು ಮಹಿಳೆ ಬಗ್ಗೆ ಆಗ್ಲಿ, ಸಿ ಎಂ ಬಗ್ಗೆ ಆಗ್ಲಿ, ಪ್ರತಿಯೊಬ್ರು ಮನೆಗೆ ನೀವು ಕೇಳ್ತೀರಲ್ಲ, ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಫಸ್ಟ್ ಬಂದು ಯಾವ್ದಾದ ಅವ್ಯವಹಾರ ನಡೀತಾ ಇದೆ, ಅತ್ಯಾಚಾರ ನಡೀತಾ ಇದೆ, ಅದನ್ನ ಬಂದು ಬಂದೋಬಸ್ತ್ ಮಾಡಿ. ನೀವು ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕುತ್ಕೊಳ್ಳಿ, ಎಲ್ಲೆಲ್ಲಿ ನಡೀತಾ ಇದೆ ಏನು ಅಂತ. ಸುಮ್ಮನೆ ಕೆಲಸ ಮಾಡೋರ್ನು ಕೆಲ್ಸಕ್ಕೆ ಹೋಗ್ಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಇಲ್ಲಾಂದ್ರೆ ಮಹಿಳೆಯರೆಲ್ಲ ಬಂದು ನಿಮ್ಮ ಮನೆ ಹತ್ರ ಹೋರಾಟ ಮಾಡಬೇಕಾಗುತ್ತೆ.
ಅತ್ಯಾಚಾರ ಮಾಡಿ ಕೊಡಬಾರ್ದು ಹಿಂಸೆ ಕೊಟ್ಟು ಆ ಹುಡ್ಗಿನ ಸಾಯಿಸಿದ್ದಾರೆ. ಲೇ, ನಿನಗ್ ತಾಕತ್ತಿದ್ರೆ ಬಾರೋ ಜಗದೀಶ ಅಂತ ಇಂಥ ವಿಷಯಕ್ಕೆ ಬಂದು ನಿಂತ್ಕೊಂಡು ನೀನು ಮಾತಾಡೋ. ಅದ್ ಬಿಟ್ಬಿಟ್ಟು ಎಲ್ಲೋ ನಾ ಗೋಡೆ ಮಧ್ಯೆ ಕೂತ್ಕೊಂಡು ವಿಡಿಯೋ ಮಾಡಿ ನೀನು ಕಿಸಿಯೋದಲ್ಲ ಕಣೋ, ಅರ್ಥ ಆಯ್ತಾ? ಎಷ್ಟೋ ಮಾತಾಡ್ತೀಯ ನೀನು, ಏನೋ ನ್ಯಾಯ ಮಾಡಿದ್ಯಾ ಇದ್ರಿಗೂ ನೀನು? ಯಾರು ಏನೋ ಕೊಡ್ಸಿದ್ಯಾ ಆಯ್ತು ನೀನು? ಆ ದರ್ಶನ್ ಬಗ್ಗೆ ಆಯ್ತು, ಏನೋ ಸಿಕ್ತು ನಿನ್ಗೆ? ಚಪ್ಪಿಗೆ ತಂಗ್ ಹೊಡೆದು ಜನ ಇಟ್ಕೊಂಡು ನಿನ್ಗೆ ಯಾಕೋ ಮಾತಾಡ್ತಿ ಎಲ್ಲರ ಬಗ್ಗೆ ನೀನು? ನಿನ್ಗೆ ಏನೋ ಅಧಿಕಾರ ಐತೆ ನಿನ್ಗೆ? ನಿಂದು ಪದವಿ ಅಂತ ಕೊಟ್ಟಿದ್ದಾರೆ, ಅದು ಫೇಕೋ ನಿಜನೋ ಗೊತ್ತಿಲ್ಲ, ಹಾಕೊಂಡಿದ್ಯಾ ಲಾಯರ್ನ ಪಟ್ಟಿ ಹಾಕೊಂಡಿದ್ಯಾ ನೀನು? ನಾ ಲಾಯಕ್ ನನ್ನ ಮಗ ನೀನು, ನಿನ್ ಲಾಯಕ್ಕೆ ಇಲ್ಲ ನೀನು, ಅರ್ಥ ಆಯ್ತಾ? ಎಷ್ಟೋ ಮಾತಾಡ್ತೀಯ ಬಿಗ್ ಬಾಸ್ ಅಲ್ಲಿ ನಿನ್ನ ಚಪ್ಪಿ ಕಿತ್ತಂಗ್ ಹೊಡೆದು ಈಚೆಗೆ ಹಾಕಿದ್ರಲ್ಲೋ ನಿನ್ನ ಯೋಗ್ಯತೆ ನಿನ್ನ. ಬಿಗ್ ಬಾಸ್ ಅಲ್ಲಿ ನೋಡಿದ್ರೆ ಅಷ್ಟು ಹೆಣ್ಮಕ್ಳ ಬಗ್ಗೆ ಕೈ ಮಾಡಕ್ ಹೋಗ್ತೀಯ. ಆ ಏನ್ ನಿನ್ಗೊಬ್ನೇ ಇರೋದು, ನಿನ್ ತಾಕತ್ತಿದ್ರೆ ಬಾರೋ, ನಿಂತ್ಕೋ, ಸೆಂಟರ್ ಬಂದ್ ನಿಂತ್ಕೋ, ನಮ್ಮಂತ ಮಹಿಳೆ ಬಗ್ಗೆ ಮಾತಾಡ್ ಬಂದ್ ನಿಂತ್ಕೊಂಡು ನಮ್ಮ ಮುಂದೆ ಬಂದ್ ಮಾತಾಡ್ ನೀನು ತಾಕತ್ತಿದ್ರೆ ನಿನ್ಗೆ, ಅರ್ಥ ಆಯ್ತಾ? ಯಾಕ ಮಾತಾಡ್ತೀಯ? ಮತ್ತೆ ನಾಗಲಕ್ಷ್ಮಿ ಅಕ್ಕ ಅವ್ರು ಮಾಡಿರೋದ್ರಲ್ಲಿ ಒಂದು ಕೂತು ಸಮ ನೀನಿಲ್ಲ, ಅವ್ರು ಶಾರ್ಟ್ ಸಮ ನೀನಿಲ್ಲ, ಅರ್ಥ ಆಯ್ತಾ? ಏನು ನಿಂಗೆ ಅಧಿಕಾರ ಐತೆ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡ್ತೀಯ ನೀನು? ಅವ್ರು ಮಾಡ್ತಿರೋ ಒಳ್ಳೆ ಕಾರ್ಯ ಬಗ್ಗೆ ಮತ್ತೆ ಸಿ ಎಂ ಬಗ್ಗೆ ಮಾತಾಡ್ತೀಯ? ಆ ಏಯ್ ನಿನ್ ಯೋಗ್ಯತೆ ಚಪ್ಪಲಿ ಸಿಗಾಕ. ಏ ಲೋಪರ್ ನನ್ ಮಗನೇ, ಏನೋ ಕಿದ್ದಬ್ಬಾಕಿದ್ಯಾ ನೀನು? ಒಂದೇ ಒಂದ್ ಕೊಡ ತೋರ್ಸೋ ನೀನು ಸಮಾಜಕ್ಕಾಗಿ ನೀನ್ ಏನ್ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ನಿನ್ ತಾಕತ್ತಿದ್ರೆ, ನಿನ್ ಗಂಡ್ಸೆ ಆಗಿದ್ರೆ ಬಂದ್ ತೋರ್ಸೋ, ಇಂಥದ್ ಮಾಡಿದೀನಿ, ಇಂಥ ನ್ಯಾಯ ಮಾಡಿದೆ ಅಂತ ತೋರ್ಸು ನೀನು. ನಿನ್ ತಾಕತ್ ಐತಾ ಬಂದ್ ನಿಂತ್ಕೊಂಡ್ ತೋರ್ಸು. ಅದ್ ಬಿಟ್ಬಿಟ್ಟು ನಾ ಗೋಡೆ ಮಧ್ಯೆ ಕೂತ್ಕೊಂಡು ಗಾರ್ಡನ್ ಮಗನ್ ತರ ವಿಡಿಯೋಗಳು ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀಯಲ್ಲೋ, ದರ್ಶನ್ ಬಗ್ಗೆ ಕಿತ್ತಾಕ್ದೆ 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 ಕಿತ್ತಾಕ್ದೆ, ಅರ್ಥ ಆಯ್ತಾ? ನೋಡಿ ಜನಗಳೇ, ಇವನು ಇವಾಗ ಆಲ್ರೆಡಿ ಮನೆಗೆ ಗೊತ್ತಾಗೈತೆ ಇವನೆಂತ ಗಾಂಡು ನನ್ನ ಮಗ ಅಂತ. ದಯವಿಟ್ಟು ಇವನು ಸಿಕ್ ಸಿಕ್ಕೋರ್ ಬಗ್ಗೆ ಎಲ್ಲ ಈ ತರ ಎಲ್ಲಾನು ಯಾರು ಕಾರ್ಯವಹಿಸ್ತಾರೆ ನಮ್ಮ ಸಮಾಜದಲ್ಲಿ ಅಂಥವ್ರ ಬಗ್ಗೆ ಕೆಟ್ಟ ಕೆಟ್ಟ ರೀತಿಲಿ ಈ ತರ ಅಪ್ಲೋಡ್ ಮಾಡ್ತಾನೆ ಇದ್ದಾನೆ. ಇವನಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಇವಾಗ ಆಗ್ಲೇನೆ ಅವನ ಮೇಲೆ ಕ್ರಮ ಕೈಗೊಂಡವ್ರೆ, ಇನ್ನ ತಗೋಬೇಕು. ಅವನ್ಗೆ ವಾರ್ನಿಂಗ್ ಮಾಡಿ ಅವನ ಮೇಲೆ ಕ್ರಮ ಕೈಗೊಳ್ಳೇಬೇಕು, ಅರ್ಥ ಆಯ್ತಾ? ಇವನ್ ಯಾವ ಅಧಿಕಾರನೂ ಇಲ್ಲ ಯಾರ ಬಗ್ಗೆ ಮಾತಾಡೋಕೆ. ಇವನ್ ಯಾರು ಫಸ್ಟ್ ಆಫ್ ಆಲ್, ಇವನ್ ಯಾವ ಸಮಾಜ ಸೇವಕ, ಇವನ್ ಯಾವ ನಾ ಗೋಡೆ ಮಧ್ಯೆ ಕೂತ್ಕೊಂಡು ವಿಡಿಯೋ ಮಾಡಿ ನೀನು ಕಿಸಿಯೋದಲ್ಲ ಕಣೋ, ಅರ್ಥ ಆಯ್ತಾ? ಎಷ್ಟೋ ಮಾತಾಡ್ತೀಯ ನೀನು, ಏನೋ ನ್ಯಾಯ ಮಾಡಿದ್ಯಾ ಇದ್ರಿಗೂ ನೀನು? ಯಾರು ಏನೋ ಕೊಡ್ಸಿದ್ಯಾ ಆಯ್ತು ನೀನು? ಆ ದರ್ಶನ್ ಬಗ್ಗೆ ಆಯ್ತು, ಏನೋ ಸಿಕ್ತು ನಿನ್ಗೆ? ಚಪ್ಪಿಗೆ ತಂಗ್ ಹೊಡೆದು ಜನ ಇಟ್ಕೊಂಡು ನಿನ್ಗೆ ಯಾಕೋ ಮಾತಾಡ್ತಿ ಎಲ್ಲರ ಬಗ್ಗೆ ನೀನು? ನಿನ್ಗೆ ಏನೋ ಅಧಿಕಾರ ಐತೆ ನಿನ್ಗೆ? ನಿಂದು ಪದವಿ ಅಂತ ಕೊಟ್ಟಿದ್ದಾರೆ, ಅದು ಫೇಕೋ ನಿಜನೋ ಗೊತ್ತಿಲ್ಲ, ಹಾಕೊಂಡಿದ್ಯಾ ಲಾಯರ್ನ ಪಟ್ಟಿ ಹಾಕೊಂಡಿದ್ಯಾ ನೀನು? ನಾ ಲಾಯಕ್ ನನ್ನ ಮಗ ನೀನು, ನಿನ್ ಲಾಯಕ್ಕೆ ಇಲ್ಲ ನೀನು, ಅರ್ಥ ಆಯ್ತಾ? ಎಷ್ಟೋ ಮಾತಾಡ್ತೀಯ ಬಿಗ್ ಬಾಸ್ ಅಲ್ಲಿ ನಿನ್ನ ಚಪ್ಪಿ ಕಿತ್ತಂಗ್ ಹೊಡೆದು ಈಚೆಗೆ ಹಾಕಿದ್ರಲ್ಲೋ ನಿನ್ನ ಯೋಗ್ಯತೆ ನಿನ್ನ.
ಬಿಗ್ ಬಾಸ್ ಅಲ್ಲಿ ನೋಡಿದ್ರೆ ಅಷ್ಟು ಹೆಣ್ಮಕ್ಳ ಬಗ್ಗೆ ಕೈ ಮಾಡಕ್ ಹೋಗ್ತೀಯ. ಆ ಏನ್ ನಿನ್ಗೊಬ್ನೇ ಇರೋದು? ನಿನ್ ತಾಕತ್ತಿದ್ರೆ ಬಾರೋ, ನಿಂತ್ಕೋ, ಸೆಂಟರ್ ಬಂದ್ ನಿಂತ್ಕೋ. ನಮ್ಮಂತ ಮಹಿಳೆ ಬಗ್ಗೆ ಮಾತಾಡ್ ಬಂದ್ ನಿಂತ್ಕೊಂಡು ನಮ್ಮ ಮುಂದೆ ಬಂದ್ ಮಾತಾಡ್ ನೀನು ತಾಕತ್ತಿದ್ರೆ ನಿನ್ಗೆ. ಅರ್ಥ ಆಯ್ತಾ? ಯಾಕ ಮಾತಾಡ್ತೀಯಾ? ಮತ್ತೆ ನಾಗಲಕ್ಷ್ಮಿ ಅಕ್ಕ ಅವ್ರು ಮಾಡಿರೋದ್ರಲ್ಲಿ ಒಂದು ಕೂದಲು ಸಮ ನೀನಿಲ್ಲ, ಅವ್ರು ಶಾರ್ಟ್ ಸಮ ನೀನಿಲ್ಲ, ಅರ್ಥ ಆಯ್ತಾ? ಏನು ನಿಂಗೆ ಅಧಿಕಾರ ಐತೆ ಅವ್ರ ಬಗ್ಗೆ ಹಂಗೆಲ್ಲ ಮಾತಾಡ್ತೀಯ ನೀನು? ಅವ್ರು ಮಾಡ್ತಿರೋ ಒಳ್ಳೆ ಕಾರ್ಯ ಬಗ್ಗೆ ಮತ್ತೆ ಸಿ ಎಂ ಬಗ್ಗೆ ಮಾತಾಡ್ತೀಯ? ಆ ಏಯ್ ಥು, ನಿನ್ ಯೋಗ್ಯತೆ ಚಪ್ಪಲಿ ಸಿಗಾಕ. ಏ ಲೋಪರ್ ನನ್ ಮಗನೇ, ಏನೋ ಕಿದ್ದಬ್ಬಾಕಿದ್ಯಾ ನೀನು? ಒಂದೇ ಒಂದ್ ಕೊಡ ತೋರ್ಸ ನೀನು ಸಮಾಜಕ್ಕಾಗಿ ನೀನ್ ಏನ್ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ನಿನ್ ತಾಕತ್ತಿದ್ರೆ, ನಿನ್ ಗಂಡ್ಸೆ ಆಗಿದ್ರೆ ಬಂದ್ ತೋರ್ಸೋ, ಇಂಥದ್ ಮಾಡಿದೀನಿ, ಇಂಥ ನ್ಯಾಯ ಮಾಡಿದೆ ಅಂತ ತೋರ್ಸು ನೀನು. ನಿನ್ ತಾಕತ್ ಐತಾ? ಬಂದ್ ನಿಂತ್ಕೊಂಡ್ ತೋರ್ಸು. ಅದ್ ಬಿಟ್ಬಿಟ್ಟು ನಾ ಗೋಡೆ ಮಧ್ಯೆ ಕೂತ್ಕೊಂಡು ಗಾರ್ಡನ್ ಮಗನ್ ತರ ವಿಡಿಯೋಗಳು ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀಯಲ್ಲೋ, ದರ್ಶನ್ ಬಗ್ಗೆ ಕಿತ್ತಾಕ್ದೆ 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 ಕಿತ್ತಾಕ್ದೆ. ಆ ಬಂದ್ಬಿಡ್ತಾ ನಿನ್ಗೆ ಏನೋ ಕೊಟ್ಟ ನ್ಯಾಯ ಕೊಡ್ಸು, ಇಲ್ವಾ ನಮ್ಮನ್ ಮುಚ್ಕೊಂಡು ತೆಪ್ಪಗ್ ನಾ ಗೋಡೆ ಮಧ್ಯೆ ಬಿದ್ದಿರು, ಅರ್ಥ ಆಯ್ತಾ? ನೋಡಿ ಜನಗಳೇ, ಇವನು ಇವಾಗ ಆಲ್ರೆಡಿ ಮನೆಗೆ ಗೊತ್ತಾಗೈತೆ ಇವನೆಂತ ಗಾಂಡು ನನ್ ಮಗ ಅಂತ. ದಯವಿಟ್ಟು ಇವನು ಸಿಕ್ ಸಿಕ್ಕೋರ್ ಬಗ್ಗೆ ಎಲ್ಲ ಈ ತರ ಎಲ್ಲಾನು ಯಾರು ಕಾರ್ಯವಹಿಸ್ತಾರೆ ನಮ್ಮ ಸಮಾಜದಲ್ಲಿ ಅಂಥವ್ರ ಬಗ್ಗೆ ಕೆಟ್ಟ ಕೆಟ್ಟ ರೀತಿಲಿ ಈ ತರ ಅಪ್ಲೋಡ್ ಮಾಡ್ತಾನೆ ಇದ್ದಾನೆ. ಇವನಿಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಇವಾಗ ಆಗ್ಲೇನೆ ಅವನ ಮೇಲೆ ಕ್ರಮ ಕೈಗೊಂಡವ್ರೆ, ಇನ್ನ ತಗೋಬೇಕು. ಅವನ್ಗೆ ವಾರ್ನಿಂಗ್ ಮಾಡಿ ಅವನ ಮೇಲೆ ಕ್ರಮ ಕೈಗೊಳ್ಳೇಬೇಕು, ಅರ್ಥ ಆಯ್ತಾ? ಇವನ್ ಯಾವ ಅಧಿಕಾರನೂ ಇಲ್ಲ ಯಾರ ಬಗ್ಗೆ ಮಾತಾಡೋಕೆ. ಇವನ್ ಯಾರು ಫಸ್ಟ್ ಆಫ್ ಆಲ್, ಇವನ್ ಯಾವ ಸಮಾಜ ಸೇವಕ, ಇವನ್ ಯಾವ ಸಮಾಜ ಸೇವೆ ಮಾಡಿದಾನೆ ಫಸ್ಟ್ ಆಫ್ ಆಲ್. ಇವನು ಇವನ ಕರ್ಸಿ ಎಲ್ಲ ಕರ್ಸಿ ಮಾತಾಡ್ಬೇಕು ಇವನ. ಇವನ್ ಯಾವ ಅಧಿಕಾರನೂ ಇಲ್ಲ ಯಾರ ಬಗ್ಗೆನೂ ಮಾತಾಡೋಕೆ, ಅರ್ಥ ಆಯ್ತಾ? ನಮಸ್ಕಾರ.